ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು 12:05 ಆಗೈತಿ. ಸಿದ್ದುನ ಸ್ಕೂಲಿಗೆ ಬಿಡಾಕ ಹೊಂಟೀನಿ. ಆ್ಯಕ್ಚುಲಿ ಇವತ್ತು sports day ಐತಿ. ಹಿಂಗಾಗಿ 12:15ಕ್ಕೆ ಮಕ್ಕಳಿಗೆಲ್ಲ ಬಿಡ್ಬೇಕು. ನಾವು <laughs> ಪೇರೆಂಟ್ಸ್ಗೆಲ್ಲ 1:30 ಕರ್ದಾರ. ಕತ್ಲು ಕತ್ಲಾಗತ್ತದ, ಸ್ವಲ್ಪ ಲೈಟ್ ಹಚ್ತಿದ್ದೆ. ಪೇರೆಂಟ್ಸ್ಗೆ 1 ಗಂಟೆಗೆ ಕರ್ದಾರ. ಟಿವಿನೂ ಬಂದ್ ಮಾಡಿಬಿಡಪ್ಪಿ. ಸೊ ಹಿಂಗಾಗಿ ಸಿದ್ದುನ ಬಿಡಕ್ಕೆ ಹೊಂಟೀನಿ. ಅಲ್ಲೇ ಇದ್ರದ್ದು sports day ಇದನ್ನು ತೋರ್ಸು, ನಿನ್ನ ಡ್ರೆಸ್ ತೋರ್ಸು. ನಿನ್ನೆ ವ್ಲಾಗ್ನಾಗ, ನಮ್ಮ ಮನೆ ವ್ಲಾಗ್ನಾಗ ನಂಗೆ ತೋರ್ಸಕ್ಕನ ಆಗಲಿಲ್ಲ ಆ್ಯಕ್ಚುಲಿ. ನೋಡಲಿ, yellow T shirt and white jeans, socks. ಇಷ್ಟು ರೆಡಿ ಆಗ್ಯಾರ. ಮತ್ತೆಲ್ಲ ಸ್ಕೂಲ್ ಬ್ಯಾಗ್, <coughs> ಸ್ನ್ಯಾಕ್ಸ್ ಅದು ತರಕ್ಕೆ ಹೇಳ್ಯಾರ. ರೆಡಿ ಆಗ್ಯಾನ ಸಿದ್ದು. ನಾನು ಹೋಗಿ ಫಸ್ಟ್ ಬಿಟ್ಟು ಬರ್ತೀನಿ. ಮಷೀನ್ ಆನ್ ಮಾಡೀನಿ. ಚಲೋ, ಇವತ್ತಿನ ವ್ಲಾಗು ಮತ್ತು ಸಿದ್ದನ್ sports ಡೇದು ವ್ಲಾಗ್ ಅಂತಲೇ ಹೇಳ್ಬೋದು ಇದನ್ನ. ಆ್ಯಕ್ಚುಲಿ ಒಂದು ಹೆಂಗೆ ಏನೇನು ಮಾಡ್ತಾರ ಅನ್ನೋದು ಇವತ್ತು ಸಿದ್ದುಂದ ನೋಡೋಣ್ರಿ sports ಡೇದು. ಹೋದ ವರ್ಷ ಆ್ಯಕ್ಚುಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇತ್ತು, ಡಾನ್ಸ್ ಅವೆಲ್ಲ ಇರ್ತಾವಲ್ಲ, ಅದ್ರಾಗೇನು ಚಾವಿ ತೊಗೊಂಬಂದಿದ್ದು, ಅದ್ರಾಗೇನು ಪಾರ್ಟಿಸಿಪೇಟ್ ಮಾಡಿದ್ದಿಲ್ಲ. ಸ್ಪೋರ್ಟ್ಸ್ ಅಂದ್ರೆ ಸ್ವಲ್ಪ ಇಂಟ್ರೆಸ್ಟ್ ಅವನಿಗೆ. ಚಾವಿ ಎಲ್ಲಿ ಬಿಟ್ಟೆ? ಗಾಡಿ. ಹೀಗಾಗಿ ಟೈಮ್ ನೋಡ್ರಿ, ಆಗಲೇ 12:10 ಆಗಕ್ಕೆ ಬಂದೈತಿ. ಬಿಟ್ಟು ಬರ್ತೀನಿ ಮತ್ತೆ. ಅವು ಹಸಿ ಅದಾವ ಕೂದಲು, ತಲೆ ಸ್ನಾನ ಮಾಡೀನಿ ನಾನು. ಹಸಿ ಅದಾವ ಇನ್ನೂ ಕೂದಲ, ಮನ್ಯಾಗ ಬಿಸಿಲ ಬರಂಗಿಲ್ಲ ಕೇಳ. ಹಸಿ ಹಸಿ ಅದಾವ. ಫಸ್ಟ್ ಬಿಟ್ಟು ಬಂದು ಮತ್ತು ನಾನು ಸರಿ ರೆಡಿಯಾಗಿ ಊಟಕ್ಕೆಲ್ಲ ರೆಡಿ ಮಾಡಿಕೊಟ್ಟು ನಮ್ಮ ಮನೆಯವ್ರಿಗೆ ಬಂದರೆ ಇಬ್ಬರು ಹೋಗ್ತೀವಿ, ಇಲ್ಲಾಂದ್ರೆ ನಾನು ಡ್ರೆಸ್ ಹಾಕ್ಕೊಂಡಿನಿ, ಇನ್ನೂ ಸ್ವಲ್ಪ ಎಲ್ಲ ಕೂದಲು ಮಾಡ್ಕೋಬೇಕಲ್ಲ.
ರಾಜಿ.
ಚಲೋ, ಟಿವಿ ಆಫ್ ಮಾಡಿ. ಸಾಕ ನಿಂಗೆ ಅಷ್ಟೇ ಒಂದೇ ಬಾಟಲ್?
ಹಾಂ, ಸಾಕು.
ಅಲ್ಲ ಬಜ್ಜಿ, ಇನ್ನೊಂದು ತೊಗೊಂಡು ಬಿಡ್ಬೇಕಿತ್ತು. ಹ್ಞೂ, ಚಲೋ, ಟಿವಿ ಬಂದ್ ಕರ್, ಲೈಟ್ ಬಂದ್ ಕರ್ತೀವಿ. ಇನ್ನು ಪೇರೆಂಟ್ಸ್ಗೆಲ್ಲ ಟೈಮಿಂಗು 1 ಗಂಟೆಗೆ ಕೊಟ್ಟಿದ್ರಲ್ರಿ. ಇನ್ನು ಮಕ್ಳ ಕಾರ್ಯಕ್ರಮ ಅಂದ್ರೆ 1 ಅಂದ್ರೆ 1:30 ಹೊಡ್ಸೇ ಬಿಡ್ತಾರಲ್ರಿ. ಹೀಗಾಗಿ 1ರಿಂದ 3 ಗಂಟೆ ಕೊಟ್ಟಿದ್ರು ಆ್ಯಕ್ಚುಲಿ ಟೈಮಿಂಗ್. ಪೇರೆಂಟ್ಸ್ಗೆ ಏನು ಕಾರ್ಡ್ ಕೊಟ್ಟಿರ್ತಾರಲ್ರಿ ಅದ್ರೊಳಗೆ. ಸೊ ನಾನು ಅವ್ನಿಗೆ ಬಿಟ್ಟು ಬಂದಮೇಲೆ ಮತ್ತೆ ಒಂದು ಸ್ವಲ್ಪ ಬಾಕಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆನೂ ಒಣ ಹಾಕೋದಿತ್ತು ನಂಗೆ. ಅದನ್ನು ಇನ್ನು 3 ಗಂಟೆ ಆಗಿಬಿಡ್ತೈತಲ್ರಿ. ಹೀಗಾಗಿ 3 ಅಂದ್ರೆ 4 ಆಗಿಬಿಡ್ತೈತಿ. ಸೊ ಹಿಂಗಾಗಿ ಬಟ್ಟೆ ಎಲ್ಲ ಒಣ ಹಾಕಿ ಸ್ವಲ್ಪ ನಾನು ಎಲ್ಲ ಊಟ ಮಾಡ್ಕೊಂಡು ಹೋದ್ರಾತು ಅಂತಂದು ಹೇಳಿ ಮನೆಗೆ ಬಂದು ಮತ್ತೆಲ್ಲ ಫ್ರೆಶ್ ಆಗಿ ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಅಂದ್ರೆ ಆಲ್ಮೋಸ್ಟ್ ಚಾಲು ಆಗಕ್ಕೆ ಬಂದಿತ್ತು.
ಕರೆಕ್ಟ್ ನಾನು ಚಾಲು ಆಗೋದಕ್ಕೂ ಶುರು ಆಗೋದಕ್ಕೂ ನಾನು ಅಲ್ಲಿ ಹೋದೆ ನೋಡ್ರಿ. ಇನ್ನು ದೀಪ ಬೆಳಗಿಸಿ sports day ಅಂತಂದ್ರೆ ಅಂಥದ್ದೆಲ್ಲ ಓಪ್ನಿಂಗ್ ಬಲೂನ್ ಗಿಲೂನ್ ಎಲ್ಲ ಹಾರಿಬಿಟ್ಟು ಮಕ್ಕಳಿಗೆ ಒಂಥರ ಇಂಟ್ರೆಸ್ಟ್ ಬರಲಿ ಅಂತೇಳಿ ಇದನ್ನೆಲ್ಲ ಮಾಡಿದ್ಮೇಲೆ ಶುರುವಾತು. ಕರೆಕ್ಟ್ ಟೈಮಿಗೆ ಬಂದೆ. ಇನ್ನು ಹೊರಗೆಲ್ಲ ಸ್ಕೂಲು ಸ್ವಲ್ಪ ಡೆಕೋರೇಷನ್ ಮಾಡಿದರು, ಅದನ್ನೇನು ಕ್ಲಿಪ್ಸ್ ತೊಗೊಳಕ್ಕನ ಆಗಲಿಲ್ಲ. ಹೀಗಾಗಿ ನಾನು ಸ್ಟಾರ್ಟಿಂಗ್ ಬಂದ ತಕ್ಷಣ ಕ್ಲಿಪ್ಸ್ ತೊಗೊಂಡೆ ನೋಡ್ರಿ. ಅಂದ್ರೆ ನನ್ನ ಫ್ರೆಂಡ್ಸ್ ಒಬ್ಬಾಕಿ ಮತ್ತು ಅವಳು ಚೇರೆಲ್ಲ ಹಿಡ್ಕೊಂಡು ಇಟ್ಕೊಂಡಿದ್ಲು. ಹೇಳಿದ್ದೆ ನಾನು ಒಂದು ಸ್ವಲ್ಪ 5-10 ನಿಮಿಷ ಹೆಚ್ಚು ಕಡಿಮೆ ಆದರೂ ನಂಗೆ ನಾನು ಬರ್ತೀನಿ, ಚೇರ್ ಅಟ್ಲೀಸ್ಟ್ ನಮಗೆ ಸ್ವಲ್ಪ ವಿಡಿಯೋ ತೆಗಿಯಕ್ಕೆ ಬೇಕು ಅಂತಂದು ನಾನು ಹೇಳಿದ್ನಲ್ಲ. ಹೀಗಾಗಿ ಅವಳು ಮುಂದೆ ಚೇರೆಲ್ಲ ಹಿಡ್ಕೊಂಡು ಕುತ್ಕೊಂಡಿದ್ಲು. ಪೇರೆಂಟ್ಸಿಗೆ ಅದು ಒಂದು ನೋಡ್ರಿ ಇಂಟ್ರೆಸ್ಟ್, ಮಕ್ಳು ಮಾಡ್ತಾವಂದ್ರೆ ಯಾವುದೇ ಪೇರೆಂಟ್ಸಿಗಾದರೂ ಭಾಳ ಒಂದು ಖುಷಿ ಇರ್ತೈತಿ ಮತ್ತು ಇಂಟ್ರೆಸ್ಟ್ ಇರ್ತೈತಿ, ವಿಡಿಯೋ ತೊಗೋಬೇಕು, ನನ್ನ ಮಗ ಹೆಂಗೆ ಮಾಡ್ತಾಳೆ, ನನ್ನ ಮಗಳು ಹೆಂಗೆ ಮಾಡ್ತಾಳೆ ಅನ್ನೋದು ಒಂದು ಇದು ಇರ್ತೈತಲ್ಲ ರೀ. ಒಂದು ಮಕ್ಳಿಗಿಂತ ಜಾಸ್ತಿ ಪೇರೆಂಟ್ಸ್ಗೆ ಒಂಥರ ಉತ್ಸಾಹ ಇರ್ತೈತಿ ಮತ್ತು ಕ್ಯೂರಿಯಾಸಿಟಿ ಇರ್ತೈತಿ ಅನ್ನೋ ಅದಂತೂ ನಿಮ್ಗೆ ಗೊತ್ತನ ಐತಿ. ಸೊ ನಾನು ಎಲ್ಲದನ್ನು ಇಲ್ಲೇ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದರೆ ಮೇನ್ ಕಾಪಿರೈಟ್. ಆಮೇಲೆ ಇಲ್ಲೇ ಇವತ್ತು ಫೋರ್ತ್ ಸ್ಟ್ಯಾಂಡರ್ಡ್ದು ಡಿವಿಷನ್ ವೈಸ್ ಏನಿರ್ತಾವಲ್ಲ ರೀ, ABCD ಹಿಂಗೆ ಎಲ್ಲ ಮಿಕ್ಸ್ ಎಲ್ಲರದು ಸೇರಿ ಟೋಟಲಾಗಿ ಫೋರ್ತ್ ಸ್ಟ್ಯಾಂಡರ್ಡ್ ಈಗ 1 ಗಂಟೆಯಿಂದ 3 ಗಂಟೆ ತನಕ ಟೈಮು ಇತ್ತು. ಸೊ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಇನ್ನು ಫೋರ್ತ್ ಸ್ಟ್ಯಾಂಡರ್ಡ್ ಒಳಗೆ ABCD ಹಿಂಗೆ 4-5 ಡಿವಿಷನ್ ಅದಾವಲ್ಲ ರೀ. ಪ್ರತಿಯೊಂದು ಡಿವಿಷನಿಗೂ ಒಂದೊಂದು ಎಕ್ಸಸೈಸ್ ಆಯ್ತು ಮತ್ತು ಡ್ಯಾನ್ಸ್ ಆಯ್ತು, ಈ ರೀತಿ ಎಲ್ಲ ಅವರು ಪ್ರಾಕ್ಟೀಸ್ ಮಾಡಿಸಿದ್ರು. ಸೊ ಅವನ್ನೆಲ್ಲ ಮಕ್ಕಳೆಲ್ಲ ಮಾಡಿಸಿ ಡಿವಿಷನ್ ವೈಸ್ ಇದು ಮಾಡಕತ್ತಿದ್ರು, ತೋರ್ಸಾಕತ್ತಿದ್ರು. ಹೀಗಾಗಿ ಪೂರ್ತಿ ಏನು ನಂಗೆ ವಿಡಿಯೋ ಶೂಟ್ ಮಾಡೋಕೆ ಆಗಲಿಲ್ಲ. ಮಾಡಿದರೂ ಏನಾಗ್ತೈತಿ ಅಂದ್ರೆ ರೀ, ಕಾಪಿರೈಟ್ ಬರ್ತೈತಿ, ವಾಯ್ಸ್ ಕೊಡಬೇಕು ಇಲ್ಲ ಮ್ಯೂಸಿಕ್ ಕೊಡಬೇಕು. ಹೀಗಾಗಿ ನಾನು ಮೇನ್ ಒಂದು ಸ್ವಲ್ಪ ಸಿದ್ದುಂದು ಮೆಮೊರಿಗೋಸ್ಕರ ನನಗೆ ಇರಲಿ ಅಂತಂದು ಹೇಳಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ಮಕ್ಕಳು ಬೆಳೀತಾ ಬೆಳೀತಾ ಮುಂದೆ ಇನ್ನು ಫೋರ್ತ್ ಸ್ಟ್ಯಾಂಡರ್ಡ್ನೊಳಗೆ ಡಿವಿಷನ್ ವೈಸ್ ಏನಿರ್ತಾವಲ್ಲ ರೀ, ಬೇರೆ ಬೇರೆ ಡ್ಯಾನ್ಸ್ ಆಯ್ತು ಮತ್ತು ಎಕ್ಸಸೈಸ್ ಆಯ್ತು, ಈ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡಿದರು. ಆ ರೀತಿ ಎಲ್ಲ ಮಕ್ಕಳು ಒಂದೊಂದು ಡಿವಿಷನ್ ಅವರೆಲ್ಲ ಮಾಡಿ ತೋರ್ಸಕತ್ತರು. ಹೆಚ್ಚಾಗಿ ನಾನು ಸಿದ್ದುಂದು ಪೂರ್ತಿ ನಾನು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಸಿದ್ದು ನನಗೆ ಪೂರ್ತಿ ನನ್ನ ವಿಡಿಯೋ ಮಾಡಿ ಮಮ್ಮಿ ಫೋರ್ತ್ ಬಿ ಇದ್ದು ಅಂತಂದು ಹೇಳಿದೆ. ಸೊ ಹೀಗಾಗಿ ಅದನ್ನು ನಾನು ಪೂರ್ತಿ ಶೂಟ್ ಮಾಡ್ಕೊಂಡಿದ್ದೆ. ಇನ್ನು ಇದೇ ರೀತಿ ಬೇರೆ ಬೇರೆ ಮಲ್ಲಕಂಬ ಮತ್ತು ಆಮೇಲೆ ಲಾವಣಿ ಈ ರೀತಿ ಎಲ್ಲ ಡಾನ್ಸ್ ಪ್ರತಿಯೊಂದು ಡಿವಿಷನಿಗೂ ಕುಂದಿರ್ಸಿದ್ದರು ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಮಕ್ಳಿಗೊಂದು ಅದನ್ನು ಅವ್ರ ಕಾನ್ಫಿಡೆನ್ಸ್ ನೋಡೇ ನಮ್ಗೆ ಪೇರೆಂಟ್ಸ್ಗೆ ಆಶ್ಚರ್ಯ ಆಯ್ತು. ಒಂಚೂರರ ಸ್ವಲ್ಪ ತಪ್ಪೋದು ಮತ್ತು ಹಿಂದೆ ಮುಂದೆ ಆಗೋದು ಏನೆಂದೂ ಇರಲಿಲ್ಲ ನೋಡ್ರಿ. ಅಷ್ಟು ಮಸ್ತಾಗಿ ಪ್ರಾಕ್ಟೀಸ್ ಮಾಡಿದರು. ಮೇನ್ ಅದು ಒಂದು ಖುಷಿ ಆಯ್ತು ನನಗೆ. ಇದು ಕರೆಕ್ಟ್, ಇದು ಖರೆ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಇದು ಏನು ಅದು ಕೈಯಾಗ ನಾವು ಡಂಬೆಲ್ಸ್ ಥರನೇ ಇತ್ತು. ಇದಕ್ಕೆ ಏನಂತಾರೋ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದನ್ನ ಹಿಡ್ಕೊಂಡು ಅದು ಒಂದು ಸ್ವಲ್ಪ ಡೇಂಜರ್ನೇ ಇತ್ತು ನೋಡ್ರಿ. ಅದು ಒಂದು ಸ್ವಲ್ಪ ಸ್ಟೆಪ್ ಏನಾದರೂ ತಪ್ಪಿತು ಅಂತಂದ್ರೆ ಕೈಗೆ ಬಡಿಯೋದು, ಯಾಕಂದರೆ ನಡುವೆ ಒಂಥರ ಚೈನ್ ಥರ ಇತ್ತು, ಆ ಕಡೆ ಈ ಕಡೆ ಹಿಡ್ಕೊಳ್ಳೋದಿತ್ತು. ಸಿದ್ದು ಏನೋ ಅಂದ ಅದಕ್ಕೆ ಹೆಸರು ಆ್ಯಕ್ಚುಲಿ ನನಗೂ ನೆನಪು ಬರವಲ್ದ್ರಿ. ಅದು ನೋಡ್ರಿ ಈ ರೀತಿ ಮುಂದೆಲ್ಲ ಮಾಡೋ ಮುಂದೆ ಅದು ಸ್ವಲ್ಪ ಕೇರ್ಫುಲ್ಲಾಗೇನ ಮಾಡಬೇಕಿತ್ತು. ಆದ್ರೆ ಇಷ್ಟು ಕಾನ್ಫಿಡೆನ್ಸ್ ಅಂದ್ರೆ ಹುಡುಗರು ಯಪ್ಪ ಖರೆ ಹೇಳ್ಬೇಕಂದ್ರೆ ನನಗೆ ಅಷ್ಟು ನನಗಂತಲ್ಲ, ಎಲ್ಲ ಪೇರೆಂಟ್ಸ್ಗೂ ಒಂಥರ ಆಶ್ಚರ್ಯನ ಆತು ನೋಡ್ರಿ ಈ ಎಕ್ಸಸೈಸು ಅದು ನೋಡಿ. ಇನ್ನೊಂದು ಹೇಳ್ಬೇಕಂದ್ರೆ ಮೇನ್ ನಮ್ಮ ಸಿದ್ದು ಇದ್ರೊಳಗೆ ಲೀಡರ್ ಇದ್ದು ನೋಡ್ರಿ. ಹಿಂಗಾಗಿ ಅವನಿಗೆ ಏನೋ ಒಂಥರ ಮಕ್ಳಿಗೆ ಖುಷಿ ಅಲ್ರಿ, ಕೌಂಟಿಂಗ್ ತೊಗೊಳ್ಳೋದು ಮತ್ತು ಒಂದು ಲೀಡರ್ಶಿಪ್ ಮಾಡಿದಾಗ ನನ್ನನ್ನು ಒಂದು ನಾಲ್ಕು ಮಕ್ಕಳು ನನ್ನ ಫ್ರೆಂಡ್ಸ್ ಫಾಲೋ ಮಾಡ್ತಾರೆ ಅಂದಾಗ ಅದು ಒಂಥರ ಇದು ಮಕ್ಕಳದ ಇದ್ರೊಳಗೆ ಬೇರೆಯೇ ಇರ್ತೈತಿ. ಮತ್ತು ಹೀಗಾಗಿ ಅವನು ಮಮ್ಮಿ ಪೂರ್ತಿ ವಿಡಿಯೋ ತಗೋ ಅಂತಂದು ಹೇಳ್ದೆ. ಬಟ್ ಕಾಪಿರೈಟ್ ಬರ್ತೈತಿ ಮತ್ತು ಮ್ಯೂಸಿಕ್ ಅಂತೂ ಆನ್ ಇರ್ತೈತಲ್ರಿ. ಬಟ್ ಸಿದ್ದುನಂತೂ ಅಪ್ಪ ಇಷ್ಟು ಚೀರಿ ಚೀರಿ ಅವನು ಕೌಂಟಿಂಗ್ ತೊಗೊಳಕತ್ತಿದ್ನ ಅಂತಂದ್ರೆ ಮತ್ತು ಹುಡುಗರು ತಪ್ಪಬಾರ್ದಲ್ರಿ. ಹೀಗಾಗಿ ಅವನು ಯಾವ ರೀತಿ ಕೌಂಟಿಂಗ್ ಇದು ಮಾಡ್ತಾನಲ್ಲ ಆ ರೀತಿ ಸ್ಟೆಪ್ ಹಾಕ್ಕೋತಾ ಹೋಗೋದು ಒಂದಿತ್ತು. ಖರೆ ಹೇಳ್ಬೇಕಂದ್ರೆ ಮಸ್ತ್ ಎಂಜಾಯ್ ಮಾಡಿದ್ವಿ ಒಂದು 5-6 ನಿಮಿಷ. ಆಮೇಲೆ ಅದ್ರೊಳಗೆ ಎಕ್ಸಸೈಸು ಮತ್ತು ಬೇರೆ ಬೇರೆ ಇದು ಮಾಡೋದು ಮತ್ತು ಆಮೇಲೆ ಮತ್ತೆ ಅವ್ರ ಜಾಗಕ್ಕೆ ಬಂದು ಮ್ಯೂಸಿಕ್ಕಿಗೆ ಬಂದು ಕೂತ್ಕೊಳ್ಳೋದು ಮತ್ತು ನೆಕ್ಸ್ಟ್ ಕಂಟಿನ್ಯೂ ಮಾಡೋದು. ಬಾಪ್ರೆ, ಖರೆ ಹೇಳ್ಬೇಕಂದ್ರೆ ಫೋರ್ತ್ ಸ್ಟ್ಯಾಂಡರ್ಡ್ಗೆ ಇದು ಒಂದು ಗ್ರೇಟ್ ಅಂತಲೇ ಹೇಳ್ಬೇಕು. ಈ ಮಕ್ಕಳದ್ದು ಒಂದು ಪರ್ಫಾರ್ಮೆನ್ಸ್ ನೋಡಿ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಮತ್ತು ಸುಮಾರು ಒಂದು ತಿಂಗಳು 1.5 ತಿಂಗಳಾಗಿತ್ತಲ್ಲ ನೋಡಿರಿ ಅವರೆಲ್ಲ ಪ್ರಾಕ್ಟೀಸ್ ನಡೆಸಿ. ಮತ್ತು ಇಲ್ಲೇ ಮುಂದೆ ಕೂತ್ಕೊಂಡವ್ರು ನೀವು ನೋಡ್ತಿರ್ಬೋದು, ಸ್ವಲ್ಪ ಹಿಂದಿಂದ ನಾವು ಅವ್ರ ಹಿಂದಿದ್ವಿ, ಯಾಕಂದರೆ ವಿಡಿಯೋ ತೊಗೊಳಕ್ಕೆ ನಂಗೆ ಅನುಕೂಲ ಆಗ್ತೈತಿ ಅಂದ್ರೆ ನಾನು ಈ ಸೈಡ್ ಕೂತ್ಕೊಂಡಿದ್ದೆ. ಅವರ ಪ್ರಿನ್ಸಿಪಲ್ ಮತ್ತು ಡೈರೆಕ್ಟ್ರ್ ಅವರೆಲ್ಲ ಇರ್ತಾರಲ್ರಿ ಸ್ಕೂಲ್ನವರು. ಸೊ ಅವರೆಲ್ಲ ಖರೆ ಹೇಳ್ಬೇಕಂದ್ರೆ ಮಸ್ತ್ ಎಂಜಾಯ್ ಮಾಡಿದರು. ಮತ್ತು ಅದೇ ರೀತಿ ಮಕ್ಳ ಕಾನ್ಫಿಡೆನ್ಸ್ ಮೇನ್ ಇರ್ತೈತಲ್ರಿ. ಹೀಗಾಗಿ ಒಂದು ಚೂರು ಅವರು ಯಾರಾದರೂ ತಪ್ಪಾಕತ್ತಾರನ ಅಂತಂದು ಅನ್ನಿಸ್ತಿರ್, ಬಟ್ ಯಾರ್ಯಾರೂ ತಪ್ಪಲಿಲ್ಲ ನೋಡ್ರಿ. ಅಷ್ಟು ಮಸ್ತ್ ಮಾಡಿದರು, ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ಫುಲ್ ಡ್ಯಾನ್ಸ್ ಫುಲ್ ಒಂದು ಸಿದ್ದುಂದು ಇದಿತ್ತು ನೋಡ್ರಿ ಫೋರ್ತ್ ಬಿ ಸ್ಟ್ಯಾಂಡರ್ಡು. ಇದಾದಮೇಲೆ ಗ್ರ್ಯಾಂಡ್ ಫಿನಾಲೆ ಅಂತೂ ಇದ್ದೇ ಇರ್ತೈತಲ್ರಿ. ನಡು ಮಧ್ಯೆ ಮಧ್ಯೆ 3-4 ನಾನು ವಿಡಿಯೋ ಕ್ಲಿಪ್ಸ್ ತಗೊಂಡ್ರು ನಂಗೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಫುಲ್ ಆಗಿಬಿಡ್ತೈತಲ್ರಿ. ಹೀಗಾಗಿ ಇನ್ನು ಗ್ರ್ಯಾಂಡ್ ಫಿನಾಲೆಗೆ ನಾವು ಇದಾದಮೇಲೆ ಗ್ರ್ಯಾಂಡ್ ಫಿನಾಲೆಕ್ಕಿಂತ ಮೊದಲು ಈ ರೀತಿ ಒಂದು ಏನದು ಕಾಂಪಿಟೇಷನ್ ಇತ್ತು ನೋಡ್ರಿ. ಫಸ್ಟ್ ಇದಕ್ಕೇನೋ ಹೇಳಿದ ಸಿದ್ದುನು, ಅದು ಹಿಂಗೆ ಮತ್ತೆ ಹಾಕ್ಕೊಂಬರೋದು, ಒಂದು ಸ್ವಲ್ಪ ರನ್ನಿಂಗ್ ಮಾಡೋದು. ಈಗ ನಾವು ಹೈ ಜಂಪ್ ಮಾಡ್ತೀವಲ್ಲ ಆ ರೀತಿ ಜಂಪ್ ಮಾಡಿಕೊಂಡು ರನ್ನಿಂಗ್ ಮಾಡಿಕೊಂಡು ಅದು ಮಾಡೋದು. ಅದರೊಳಗೆ ಆ್ಯಕ್ಚುಲಿ ಸಿದ್ದು ಫೋರ್ತ್ ಪ್ಲೇಸೇನ ಬಂದ, ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ತಿರ್ತಾವಲ್ರಿ ಹೆಚ್ಚು ಕಡಿಮೆ. ಆಮೇಲೆ ಲಾಸ್ಟ್ಗೆ ಇದು ಗ್ರ್ಯಾಂಡ್ ಫಿನಾಲೆ ಆಯ್ತು ನೋಡ್ರಿ. ಇನ್ನು ಎಲ್ಲ ಡಿವಿಷನ್ನವರು ಒಂದೊಂದು ಲಾಸ್ಟಿಗೆ ಒಂದು ಹಾಡಿಗೆ ಡ್ಯಾನ್ಸ್ ಇದನ್ನು ಮಾಡಿದರು. ಇದ್ರೊಳಗೆ ಸಿದ್ದು ನೀರಜ್ ಚೋಪ್ರಾ ಆಗಿದ್ದ. ಆ್ಯಕ್ಚುಲಿ ನೀರಜ್ ಚೋಪ್ರಾ ಗೊತ್ತಲ್ರಿ, ಬರ್ಚಿ ಎಸೆತ ಅಂತೀವಲ್ಲ ನಾವು ಕನ್ನಡದೊಳಗೆ, ಅದನ್ನು ಒಂದು ಇದನ್ನ ಇಟ್ಕೊಂಡು ನಿಂತ್ಕೊಳ್ಳೋದಿತ್ತು ಅವನು. ಬಾಕಿ ಹುಡುಗರೆಲ್ಲ ಡ್ಯಾನ್ಸ್ ಮಾಡೋದಿತ್ತು. ಇದು ಲಾಸ್ಟ್ ಫೋರ್ತ್ ಸ್ಟ್ಯಾಂಡರ್ಡ್ದು ಗ್ರ್ಯಾಂಡ್ ಫಿನಾಲೆ, sports ಡೇದು ಗ್ರ್ಯಾಂಡ್ ಫಿನಾಲೆ ಅಂತ ಹೇಳ್ಬೋದು. ಇದ್ರೊಳಗೂ ಮಸ್ತಾಗಿ ಫುಲ್ ಎಲ್ಲ ಡಿವಿಷನ್ನವರು ಬಂದು ಡ್ಯಾನ್ಸ್ ಮಾಡಿದ್ರು ನೋಡಿರಿ. ಒಂದು ಸ್ವಲ್ಪ ಮ್ಯೂಸಿಕ್ ಹಾಕ್ತೀನಿ ಮತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ರೀ, ಯಾಕಂದ್ರೆ ಸ್ವಲ್ಪ ನೀವು ಎಂಜಾಯ್ ಮಾಡಲಿ ಅಂತಂದು ಹೇಳಿ. ಇನ್ನು ಸಿದ್ದು ಇಲ್ಲೇ ಬರಾಕತ್ತಾನ ನೋಡ್ರಿ, ಅವನು ನೀರಜ್ ಚೋಪ್ರಾ ಆಗಿದೆ ನೋಡ್ರಿ. ಇಲ್ಲಿ ಬಂದು ಕುತ್ಕೋತಾನ ಈ ರೀತಿ ಹಿಡ್ಕೊಂಡು ಒಬ್ಬೊಬ್ಬರು ಅಂದ್ರೆ sports day ಒಳಗೆ ಯಾರು ಇರ್ತಾರಲ್ರಿ ಈ ಥರ ನೀರಜ್ ಚೋಪ್ರಾ ಮತ್ತು ಕ್ರಿಕೆಟ್ನೊಳಗೆ ಫುಟ್ಬಾಲ್ನೊಳಗೆ ಎಲ್ಲ ಫೇಮಸ್ ಇದ್ದರು ಒಬ್ಬೊಬ್ಬರಿಗೆ ಒಂದೊಂದು ಮಕ್ಕಳಿಗೆ ಒಬ್ಬೊಬ್ಬರನ್ನ ಮಾಡಿದ್ರು. ಸೊ ಒಂದಿಷ್ಟು ಮಕ್ಕಳು ನಡುವೆ ಡ್ಯಾನ್ಸ್ ಮಾಡೋದು, ಲಾಸ್ಟಿಗೆ ಟೀಚರ್ಸು ಪ್ರಿನ್ಸಿಪಲ್ರು ಎಲ್ಲರೂ ಡ್ಯಾನ್ಸ್ ಮಾಡಿದರು. ಸೊ ಸ್ವಲ್ಪ ನೀವು ಎಂಜಾಯ್ ಮಾಡಿರಿ. ಮ್ಯೂಸಿಕ್ ಹಾಕ್ತೀನಿ ಒಂದು ಸ್ವಲ್ಪ, ಆಮೇಲೆ ಮತ್ತೆ ನಾನು ವಾಯ್ಸ್ ಕೊಡ್ತೀನಿ.
ಇನ್ನು ಈ ರೀತಿ ಎಲ್ಲ ಗ್ರ್ಯಾಂಡ್ ಫಿನಾಲೆ ಡಾನ್ಸ್ ನೋಡಿತ್ತು ನೋಡ್ರಿ. ಒಂದು ಸೈಡ್ ಟೀಚರ್ಸ್, ಒಂದು ಸೈಡ್ ಪ್ರಿನ್ಸಿಪಾಲ್ರು, ಡೈರೆಕ್ಟ್ರು, ಒಂದು ಸೈಡ್ ಪೇರೆಂಟ್ಸ್ ಮತ್ತು ಎಲ್ಲ ಇದು ಮ್ಯಾನೇಜ್ ಮಾಡೋಕೆ ಈಗ 10th ಹುಡುಗರು ಇರ್ತಾವಲ್ಲ ರೀ, 10th 9th ಮಕ್ಳು ಅವು ಎಲ್ಲ ಇದ್ವು. ಇನ್ನು ಹೌಸ್ ವೈಸ್ ಇಲ್ಲೇ ಸ್ಕೂಲ್ನಾಗ ಡಿವಿಷನ್ ಮಾಡ್ಯಾರ. ಸೊ ಮೇಯ್ನಾಗಿ ಅಂತಂದ್ರೆ ಇವ್ರದ್ದು ರೆಡ್, ಗ್ರೀನ್ ಮತ್ತು ಈ ರೀತಿ ಏನೇನೋ ಕಲರ್ ಅದಾವು. ಅದ್ರೊಳಗೆ ಯಾವ ಗ್ರೂಪ ಟ್ರೋಫಿ ಗೆತ್ತು ಅದನ್ನು ಎಲ್ಲ ಅವರು ಅನೌನ್ಸ್ ಮಾಡಿದರು. ಆಮೇಲೆ ಸೊ ಸಣ್ಣ ಸಣ್ಣ ಮಕ್ಕಳಲ್ರಿ, ಹೀಗಾಗಿ ಎಲ್ಲರಿಗೂ ಒಂಥರ ಸಮನಾಗಿ ಸರ್ಟಿಫಿಕೇಟ್ ಮತ್ತು ಕೆಲವೊಂದಿಷ್ಟು ಫಸ್ಟ್, ಸೆಕೆಂಡ್, ಥರ್ಡ್ ಪ್ಲೇಸ್ ಹಾರಿಸಿ ಉಳ್ಕಿದ್ದೆಲ್ಲ ಹುಡುಗರಿಗೆ ಸರ್ಟಿಫಿಕೇಟ್ ಕೊಟ್ಟರು. ಪ್ರತಿಯೊಂದ್ರಾಗ ಪ್ರತಿಯೊಂದು ಇದ್ರೊಳಗೂ ರನ್ನಿಂಗ್ ರೇಸ ಸಿಂಪಲಾಗಿ ಸಿಂಪಲಾಗಿ ಮಕ್ಕಳಿಗೆ ಮಾಡಿಸಿದ್ರು. ಇದೇನು ಕಾರ್ಪೆಟ್ ಹಾಕ್ಯಾರಲ್ಲ ಅದ್ರ ಮೇಲೆನ ಅಷ್ಟರೊಳಗನ ಫೋರ್ತ್ ಸ್ಟ್ಯಾಂಡರ್ಡ್ದು sports day ನಡೀತು ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಮಕ್ಕಳಿಗೆ ಅಭ್ಯಾಸ ಜೊತೆಗೆ ಈ ರೀತಿ ಕಲ್ಚರ್ ಆ್ಯಕ್ಟಿವಿಟೀಸ್ ಆಯ್ತು ಮತ್ತು ಸ್ಪೋರ್ಟ್ಸ್ನೊಳಗಾಯ್ತು ಒಂದು ಸ್ವಲ್ಪ ನಾವು ಮಕ್ಕಳನ್ನ ಬಿಟ್ಟರೆ ಅವು ಮತ್ತು ಮಾನಸಿಕವಾಗಿ ದೈಹಿಕವಾಗಿ ಸ್ಟ್ರಾಂಗ್ ಆಗ್ತಾರಂತಲೇ ಹೇಳ್ಬೋದು. ಮತ್ತು ಅಷ್ಟು ಅವರಿಗೆ ಒಂದು ಸ್ವಲ್ಪ ಎಂಜಾಯ್ ಮಾಡ್ದಂಗೂ ಆಕತಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲ ಮಕ್ಳ ಜೊತೆಗೆ ಸೇರಿಕೊಂಡು ಮಕ್ಳು ಬೆಳೀತಾವೆ, ಅದು ಒಂದು ಮೇಯ್ನ್ ಇರ್ತತಿ. ನನ್ನ ಪ್ರಕಾರ ಇದು ಒಂದು sports day ಅಲ್ಲ, ಮಕ್ಕಳಿಗೆ ಎಂಜಾಯ್ ಮಾಡೋಕೆ ಬಿಡಬೇಕು ಮತ್ತು ಪಾರ್ಟಿಸಿಪೇಟ್ ಮಾಡೋಕೆ ನಾವು ಪ್ರೋತ್ಸಾಹ ಮಾಡ್ಬೇಕು. ಮತ್ತು ಕೆಲವೊಂದು ಹುಡುಗರು ಸ್ಪೋರ್ಟ್ಸ್ನಾಗನ ಭಾಳ ಇಂಟ್ರೆಸ್ಟ್ ಇರ್ತೈತಿ. ಅಂಥ ಹುಡುಗರಿಗೆ ಚಾನ್ಸ್ ಇತ್ತು ಅಂದ್ರೆ ಅಲ್ಲೇ ಮತ್ತು ಸ್ಪೆಷಲಾಗಿ ಅವ್ರಿಗೆ ಇದು ಏನದು ಅಕಾಡೆಮಿಕ್ ಅಂತಂದು ಹೇಳಿ ಟ್ರೈನಿಂಗ್ ಕೊಡ್ತಾರೆ. ಮತ್ತು ಈ ಫುಟ್ಬಾಲು ಮತ್ತು ಕ್ರಿಕೆಟು ಅದ್ರೊಳಗೆ ಯಾವ ಕೆಲವೊಂದಿಷ್ಟು ಮಕ್ಳು ರನ್ನಿಂಗ್ನ್ಯಾಗ ಈ ರೀತಿ ಇದ್ದಾಗ ಅವ್ರಿಗೆ ಬೇರೆ ಟ್ರೈನಿಂಗ್ ಕೊಡೋಕ್ಕೂ ನಮ್ಗೆ ಅಕಾಡೆಮಿಕ್ ಇದ್ರೊಳಗೆ ಸೇರಿಸಿ ಅವ್ರಿಗೆ ಅದೇ ರೀತಿ ಟ್ರೈನಿಂಗ್ ಕೊಟ್ಟು ಮುಂದೆ ಬರೋಕನ ಒಂದು ಅನುಕೂಲ ಆಗ್ತೈತಿ. ಒಂದು ನಾವು ಕಾಂಪಿಟೇಷನ್ ಅನ್ನೋದಕ್ಕಿಂತ ಒಂದು ಮಕ್ಕಳು ಈಗ ಸಣ್ಣ ಮಕ್ಕಳು ಎಂಜಾಯ್ ಮತ್ತು ಅವ್ರ ಒಂದು ಇಂಟ್ರೆಸ್ಟನ್ನ ಎದ್ರೊಳಗೆ ಇಂಟ್ರೆಸ್ಟ್ ಇರ್ತಾರಲ್ಲ ಅದನ್ನ ಚೂಸ್ ಮಾಡ್ಕೊಳಕ್ಕೂ ಒಂದು ಅನುಕೂಲ ಆಕತಿ ಅಂತಲೇ ಹೇಳ್ಬೋದು. ಕೆಲವೊಂದು ಹುಡುಗರು ಭಾಳ ಕಾನ್ಫಿಡೆಂಟ್ ಇರ್ತಾರೆ ರೀ, ರನ್ನಿಂಗ್ ಆಯ್ತು ಮತ್ತು ಇವೆಲ್ಲ ಬಾಸ್ಕೆಟ್ಬಾಲ, ಫುಟ್ಬಾಲ ಮತ್ತು ಆಮೇಲೆ ಕ್ರಿಕೆಟ ಈ ರೀತಿ ಒಳಗೆ ನಾವು ಪೇರೆಂಟ್ಸ್ ಆದವರು ಅವ್ರಿಗೆ ಎದ್ರೊಳಗೆ ಇಂಟ್ರೆಸ್ಟ್ ಐತಿ ನೋಡಿಕೊಂಡು ನಾವು ಮುಂದೆ ಅವರಿಗೆ ಒಂದು ಸೇರ್ಸೋಕಾತು ಮತ್ತು ಸಪೋರ್ಟ್ ಮಾಡೋಕ್ಕಾದ್ರೂ ಅನುಕೂಲ ಆಕತಿ. ಹೀಗಾಗಿ ಸಣ್ಣ ಸಣ್ಣ ಮಕ್ಕಳಿಗೆ ಇದು ಒಂಥರ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ ಅನಿಸ್ತತಿ. ಬಟ್ ನಿಮ್ಮ ಪ್ರಕಾರ ಏನೋ ಅನಿಸುತ್ತೋ ಅದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳಿರಿ. ಬಟ್ ಎಲ್ಲ ಮಕ್ಕಳು ಸೇರೋದ್ರಿಂದ ಒಂಥರ ಮಕ್ಕಳು ಖುಷಿ ಪಟ್ಟು ಎಂಜಾಯ್ ಮಾಡ್ತಾವೆ ಆ ಮೂಮೆಂಟನ್ನು ಅಂತಲೇ ಹೇಳ್ಬೋದು. ಅದೇ ರೀತಿ ಮತ್ತು ಕಲ್ಚರ್ ಆ್ಯಕ್ಟಿವಿಟೀಸ್ ಇದ್ದರೆ ಅದರೊಳಗೂ ನಾವು ಪಾರ್ಟಿಸಿಪೇಟ್ ಮಾಡಿದರೆ ಮಕ್ಕಳು ಚೆನ್ನಾಗಿ ಬೆಳಿತಾವೆ ಮತ್ತು ಒಂದಕ್ಕೊಂದು ಹೊಂದ್ಕೋತಾವೆ ನೋಡಿರಿ ಮಕ್ಳು. ಈಗ fourth division, four division, 5, 4 ಹಿಂಗೆ ಇರ್ತಾವಲ್ಲ ರೀ, ಎಲ್ಲ ಡಿವಿಷನ್ನವರು ಸೇರಿ ಮಕ್ಕಳು ಕಡಿಮೆ ಸೇರ್ತಾರೆ. ಈ ರೀತಿ ಎಲ್ಲ ಪ್ರೋಗ್ರಾಮ್ ಇದ್ದಾಗ ಎಲ್ಲರೂ ಸೇರಿಕೊಂಡು ಮಕ್ಕಳು ಎಂಜಾಯ್ ಮಾಡ್ತಾವೆ. ನನಗೆ ಒಂಥರ ಇದು ಏನಾಯ್ತು ಅಂದ್ರೆ ಇದು ಪ್ರತಿ ವರ್ಷ ಬೇರೆ ಬೇರೆ ಥರ ಈ ರೀತಿ ಒಂದು ಆ್ಯಕ್ಟಿವಿಟೀಸ್ ಆಯ್ತು, sports day, culture activities, ಬೇರೆ ಥರ ಎಕ್ಸಿಬಿಷನ್ ಆಯ್ತು, ಸೈನ್ಸ್ ಎಕ್ಸಿಬಿಷನ್ ಅವೆಲ್ಲ ಮಾಡಿರ್ತಾರಲ್ಲ. ಈ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ ಮಕ್ಕಳ ಇನ್ನೂ ಬೆಳವಣಿಗೆ ಚಲೋ ಆಗ್ತೈತಿ ಅಂತಲೇ ನಾನು ಹೇಳ್ಬೋದು. ಅಷ್ಟೇ ಇವತ್ತಿನ sports day ವ್ಲಾಗ್ ನಿಜವಾಗಿ ನನಗೆ ಒಂದು ಖುಷಿ ಕೊಡ್ತಾನೆ ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳ ಯೂನಿಫಾರ್ಮು, ಅವರ ಡ್ರೆಸ್ ಸೆನ್ಸ್, ಅವರ ಇದು ಒಂದು ಏನದು ಕಾನ್ಫಿಡೆನ್ಸ್ ಲೆವೆಲ್ ಅದು ನೋಡಿ ಖರೆ ಅಂದ್ರೆ ಪೇರೆಂಟ್ಸ್ ಅಂತೂ ಭಾಳನ ಖುಷಿ ಪಟ್ಟರು. ಲಾಸ್ಟಿಗೆ ಪೇರೆಂಟ್ಸ್ಗೆ ಒಂದು ರನ್ನಿಂಗ್ ರೇಸ್ ಇಟ್ಟಿದ್ದರು. ಬಟ್ ನಾನು ರನ್ನಿಂಗ್ ಅಂತೂ ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಮಾಡಿ ಮ್ಯಾರಥಾನ್ ಅದು ಇದು ಮಾಡಿ ಎಲ್ಲ ಬಿಟ್ಬಿಟ್ಟಿನಿ. ಈಗ ನಂಗೆ ಸ್ವಲ್ಪ ಕಾಲಿಂದ ಏನೈತಲ್ಲ ರೀ ಪ್ರಾಬ್ಲಮ್ ಐತಲ್ಲ, ಹೀಗಾಗಿ ನಾನು ಜಾಸ್ತಿ ಏನು ಇಂಟ್ರೆಸ್ಟ್ ಇದ್ದವರು ಒಂದಿಷ್ಟು ಮಂದಿ ಹೋದರು. ಮತ್ತು ಪೇರೆಂಟ್ಸ್ಗೂ ಒಂದು ರೌಂಡ್ ಎಲ್ಲ ಇತ್ತು. ಆಮೇಲೆ ಟೀಚರ್ಸು ಮತ್ತು ಪ್ರಿನ್ಸಿಪಲ್ರು ಎಲ್ಲರೂ ಸ್ಟೆಪ್ ಹಾಕಿದ್ರು ನೋಡಿರಿ. ನಿಜವಾಗಿ ಒಂದು ಮನಸ್ಸಿಗೆ ಖುಷಿ ಕೊಡ್ತು. ಮತ್ತು ಎಲ್ಲ ಪೇರೆಂಟ್ಸು ಎಂಜಾಯ್ ಮಾಡಿದ್ರು, ಹಂಗೆ ಮಕ್ಕಳು ಎಂಜಾಯ್ ಮಾಡಿದ್ರು. ಹಂಗೆ ಇವತ್ತಿನ ವ್ಲಾಗು ಎಂಡ್ ಮಾಡಿಬಿಡ್ತೀನಿ ರೀ. ಮತ್ತು ಭಾಳ ದೊಡ್ಡದಾಗ್ತೈತಿ. ನಿಮ್ಗೆ ಇವತ್ತಿನ sports day ವ್ಲಾಗು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.